ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿ ನಗರದ ನೂತನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆಧುನಿಕ ತಂತ್ರಜ್ಞಾನ ಹಾಗೂ ಡಿಜಿಟಲ್ ಶಿಕ್ಷಣದ ಸೌಲಭ್ಯವನ್ನು ಕಲ್ಪಿಸಲು ಸಹಕರಿಸಿರುವ ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದ ಸನ್ಮಾನ್ಯ ಡಾಕ್ಟರ್ ಎಂಸಿ ಸುಧಾಕರ್ ರವರಿಗೆ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು, ಪೋಷಕರು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ. ಬೆಳಕು ನ್ಯೂಸ್ ಚಿಂತಾಮಣಿ ವಾಹಿನಿಯೊಂದಿಗೆ ಇವರುಗಳು ಮಾತನಾಡಿ ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವ ಮೂಲಕ ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ.
ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಹೆಸರು ಭಾಗ್ಯಲಕ್ಷ್ಮಿ. ನಾನು 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮ್ಮ ಶಾಲೆ ನಮ್ಮ ಪ್ರಪಂಚ, ನೂತನ ಸರ್ಕಾರಿ ಪ್ರೌಢಶಾಲೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್. ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರ ನಿರ್ದೇಶನದಂತೆ ಟ್ರಿನಿಟಿ ಕೇರ್ ಫೌಂಡೇಶನ್ ರವರ CSR ಅನುದಾನದಿಂದ ನಮ್ಮ ಶಾಲೆಗೆ ಸ್ಮಾರ್ಟ್ ಕ್ಲಾಸ್ ಸೌಲಭ್ಯವು ಒದಗಿಸಿದ್ದು, ಈ ಸೌಲಭ್ಯವು ವಿದ್ಯಾರ್ಥಿಗಳಿಗೆ ತುಂಬ ಉಪಯೋಗವಾಗಿದೆ. ಈ ಸೌಲಭ್ಯದಿಂದ ವಿದ್ಯಾರ್ಥಿಗಳು ತುಂಬ ಕಲಿಕೆಯನ್ನು ಹೊಂದಿದ್ದಾರೆ. ಈ ಕಲಿಕೆಯು ಮಕ್ಕಳ ಪರಿಣಾಮಕಾರಿ ಕಲಿಕೆಗೆ ತುಂಬ ಉಪಯೋಗವಾಗಿದೆ. ಈ ಸುವರ್ಣ ಅವಕಾಶವನ್ನು ಒದಗಿಸಿಕೊಟ್ಟಂತಹ ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ MC Sudhakar sir ಅವರಿಗೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಗೂ ನನ್ನ ವೈಯಕ್ತಿಕ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
Good morning. My name is Kalyani. I am studying in 9th standard. Our school is Our World New Government High School, Chintamani, Chikballapura district. In our school we have science lab, which is very equipped and also functioning. By this we all are studying physics, chemistry, biology very easily. In our school the teachers were very dynamic. They using these instruments very effectively. While they teaching difficult topics, they made it easy to us. Last year we got so many robotic instruments, two televisions, smart class, computer lab by Trinity Care Foundation, Bangalore, under the guidance of Honorable Higher Education Minister of Karnataka Government, Dr. MC Sudhakar sir. We all are very thankful for Dr. MC Sudhakar sir for providing smart class facility to us. Thank you, sir.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಹಿಧರ್ ಸಿಜಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ನಮ್ಮ ಪ್ರಪಂಚ, ನೂತನ ಸರ್ಕಾರಿ ಪ್ರೌಢಶಾಲೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ನಮ್ಮ ಶಾಲೆಗೆ ಒಂದು ವರದಾನವಾಗಿದೆ. ಅದೇನೆಂದರೆ, ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ MC Sudhakar sir ರವರ ನಿರ್ದೇಶನದಂತೆ ಟ್ರಿನಿಟಿ ಕೇರ್ ಫೌಂಡೇಶನ್ ವತಿಯಿಂದ ನಮ್ಮ ಶಾಲೆಗೆ ಸ್ಮಾರ್ಟ್ ಕ್ಲಾಸ್ ಸೌಲಭ್ಯವು ಒದಗಿಸಿದ್ದು ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ಕಲಿಕೆಗೆ ಪೂರಕವಾಗಿದೆ ಮತ್ತು ಕಲಿಕೆ ತಂತ್ರಜ್ಞಾನದ ಆಧಾರಿತ ಸೌಲಭ್ಯವು ಕಲಿಕೆ ಪೂರಕವಾಗಿದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕಾಶ್ ಅಂತ. ನಮ್ಮ ಮಗಳು ಶಂಶಿತಾ ಅಂತ ಈ ಶಾಲೆಯಲ್ಲಿ 8 ಮತ್ತು 9ನೇ ತರಗತಿ ಓದಿ ಈಗ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುತ್ತಾರೆ. ಈ ಶಾಲೆಯಲ್ಲಿ ನಾನು ಈ ಶಾಲೆಗೆ ಸೇರಿಸುವಾಗ ತುಂಬ ಯೋಚನೆ ಮಾಡಿದೆ. ಸರ್ಕಾರಿ ಶಾಲೆ ಅಂತಾರೆ, ಅದೊಂಥರ ಭಯ ಭಯ ಭಯದಿಂದ ಬಂದು ಈ ಶಾಲೆಗೆ ಸೇರಿಸಿದೆ. ಈ ಶಾಲೆಯಲ್ಲಿ 8 ಮತ್ತು 9ನೇ ತರಗತಿ ಓದಿದ ಮೇಲೆ ಇವಾಗ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡೋದು ನೋಡಿದರೆ ನನಗೆ ತುಂಬ ಖುಷಿಯಾಗುತ್ತೆ. ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿರ್ತಕ್ಕಂಥ ಪ್ರೈವೇಟ್ ಸ್ಕೂಲ್ ಮಕ್ಕಳು ಕೂಡ ಅಷ್ಟೊಂದು ಇಂಪ್ರೂವ್ಮೆಂಟ್ ಆಗಿಲ್ಲ. ಆ ಥರ ಒಂದು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಈ ಕಷ್ಟಪಟ್ಟು ಈ ಒಂದು ಇಲ್ಲಿ ಪ್ರತಿಯೊಬ್ಬ ಟೀಚರ್ಸ್ ಆಗಲಿ ಇಲ್ಲ ಬೇರೆ ಅಧಿಕಾರಿಗಳಾಗಲಿ ತುಂಬ ರಿಸ್ಕ್ ತಗೊಂಡು ಇಲ್ಲಿ ಮಕ್ಕಳನ್ನ ಒಂದು ಕ್ರಮಶಿಕ್ಷಣ ಮತ್ತು ಒಂದು ಒಂದು ಉನ್ನತ ರೀತಿಯಲ್ಲಿ ಮಕ್ಕಳನ್ನ ಒಂದು ಕಲಿಕೆಯಲ್ಲಿ ಉತ್ತಮಪಡಿಸ್ತಿದ್ದಾರೆ. ಮತ್ತು ನಾನು ಶಾಲೆಯ ಕಡೆಗೆ ಆವಾಗ ಹೋಗ್ತಾ ಇರ್ತೀನಿ. ಆವಾಗ ಹೋಗೋದಾಗ ಶಾಲೆ ಕಡೆಗೆ ತಿರುಗಾಡೋ ನೋಡಿದ್ರೆ ಒಂದು ಕಡೆ ನೋಡಿದ್ರೆ ಕಂಪ್ಯೂಟರ್ ಕ್ಲಾಸ್ ಇರುತ್ತೆ, ಒಂದು ಕಡೆ ನೋಡಿದ್ರೆ ಸೈನ್ಸ್ ಲ್ಯಾಬ್ ಇರುತ್ತೆ. ಅಲ್ಲಿ ಟೀಚರ್ಸ್ ಎಲ್ಲ ಕರ್ಕೊಂಡೋಗಿ ಮಕ್ಕಳನ್ನ ಈ ಥರ ಮಾಡಬೇಕು. ಇವಾಗ ನಾನು ಸುಮಾರು ಸರಿ ನೋಡಿರ್ತೀನಿ, ಒಂದು ಪಿಕ್ಚರ್ ತೆಗೆದಿರ್ತಾರೆ, ಅದರಲ್ಲಿ ಇದೆಲ್ಲ ಮಾಡಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಅಲ್ಲ, ಅದನ್ನ ನೋಡಿದಾಗ ನನಗೆ ಒಂಥರ ಅನಿಸುತ್ತೆ, ಇದು ಗೌರ್ಮೆಂಟ್ ಸ್ಕೂಲ ಇಲ್ಲ ಪ್ರೈವೇಟ್ ಸ್ಕೂಲ್ ಅಂತ. ಇಷ್ಟೊಂದು ಸೌಲಭ್ಯಗಳಿರ್ತಕ್ಕಂಥ ಒಂದು ಸ್ಕೂಲ್ ಅಂದರೆ ನನಗೆ ತುಂಬ ಇದು, ನಾನು ಯಾವತ್ತೂ ನಾನು ಗೌರ್ಮೆಂಟ್ ಸ್ಕೂಲ್ ಅಂತ ಕೂಡ ಫೀಲ್ ಆಗ್ತಾಯಿಲ್ಲ, ಅಷ್ಟೊಂದು ಚೆನ್ನಾಗಿದೆ ಸ್ಕೂಲು. ಇಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥ ಮಾನ್ಯ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಮಂತ್ರಿಗಳಾದಂಥ MC Sudhakar sir ಅವರಿಗೆ ನಾನು ಮನಸ್ಫೂರ್ತಿಯಾಗಿ ವಂದನೆಗಳು ಹೇಳ್ತಿ, ಇಂಥ ಎಷ್ಟೋ ಒಂದು ಕೆಲಸ ಮಾಡಬೇಕಂತ ನಾನು ಮನಸ್ಫೂರ್ತಿ ಕೈ ಮುಗಿದು ಕೇಳ್ಕೊತೀನಿ. Thank you.
ನಮಸ್ಕಾರ, ನಮ್ಮ ಹೆಸರು ಗೋವಿಂದರಾಜು ಅಂತೇಳಿ, ಚೆನ್ನಕೇಶವಪುರ, ಚಿಂತಾಮಣಿ ತಾಲೂಕು ನೂತನ ಶಾಲೆಯಲ್ಲಿ ಸರ್ಕಾರಿ ನೂತನ ಪ್ರೌಢಶಾಲೆಯಲ್ಲಿ ನನ್ನ ಮಗನಾದಂತಹ ಮಹೀಧರ್ ಅವ್ರನ್ನ ಅಡ್ಮಿಷನ್ ಮಾಡಿದ್ದೀವಿ. ಇಲ್ಲಿ ಬಂದು ನೋಡಿದಾಗ ಈ ಶಾಲೆಯಲ್ಲಿ ತುಂಬ ತಂತ್ರಜ್ಞಾನ ರೀತಿಯಲ್ಲಿ ವ್ಯಾಸಂಗ ಕೊಡ್ತಾ ಇದ್ದಾರೆ. ಕಂಪ್ಯೂಟರ್ ಇದೆ, ಸ್ಮಾರ್ಟ್ ಶಾಲೆ ಆಗಿದೆ, ಪ್ರಾಜೆಕ್ಟರ್ ಇದೆ, ಸ್ಮಾರ್ಟ್ TV ಇದೆ, ಲ್ಯಾಬ್ ಇದೆ. ಎಲ್ಲ ರೀತಿಯಲ್ಲಿ ಅನುಕೂಲ ಮಾಡಿರ್ತಕ್ಕಂಥ ಈ ಶಾಲೆ ಶಿಕ್ಷಕರಿಗೂ ಮಾನ್ಯ ಸಚಿವರಾದಂಥ ಡಾಕ್ಟರ್ MC Sudhakar ಅವ್ರಿಗೂ ನನ್ನ ಅನಂತ ವಂದನೆಗಳು.
ನಮಸ್ಕಾರ, ನನ್ನ ಹೆಸರು ಸಿ ವೆಂಕಟರಮಣಪ್ಪ ಅಂತ. ನಾನು ಈ ಶಾಲೆಯಲ್ಲಿ ಆಂಗ್ಲ ಭಾಷೆಯನ್ನು ಬೋಧನೆ ಮಾಡ್ತಾಯಿದ್ದೀನಿ. ಇಲ್ಲಿ ನಮಗೆ ಟ್ರಿನಿಟಿ ಕೇರ್ ಫೌಂಡೇಶನ್ ಕಂಪನಿ ಕಡೆಯಿಂದ ಒಂದು ತಂತ್ರಜ್ಞಾನ ಶಿಕ್ಷಣ ಒಂದು ಒದಗಿಸಿಕೊಟ್ಟಿದ್ದಾರೆ. ನಮಗೆ ಈ ಒಂದು ತಂತ್ರಜ್ಞಾನದಿಂದ ನಾವು ಆಂಗ್ಲ ಭಾಷೆಯನ್ನು ಯಾವ ಥರ ಬೋಧನೆ ಮಾಡ್ತಾಯಿದ್ದೀವಿ ಅಂದರೆ, ಒಂದು ಸಲ ನಾವು ಕ್ಲಾಸಲ್ಲಿ ಪಾಠ ಮಾಡಿದ್ದಾದಮೇಲೆ ಅದೇ ಪಾಠವನ್ನು ತಿರುಗಿ ನಾವು ಒಂದು ಲ್ಯಾಬಲ್ಲಿ ಕರ್ಕೊಂಡು ಬಂದು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಮೇಜಸ್ ಆಗ್ಬೋದು, ಸಮ್ಮರಿ ಆಗ್ಬೋದು, ಅದಕ್ಕೆ ರಿಲೇಟ್ ಆಗಿರ್ತಕ್ಕಂಥ ಗ್ರಾಮರ್ ಆಗ್ಬೋದು, ಎಲ್ಲವನ್ನೂ ಕೂಡ ಬಹಳ ವಿಶಾಲವಾಗಿರ್ತಕ್ಕಂಥ ಒಂದು ನಾಲೆಡ್ಜ್ ಬರೋ ಥರ ರೀತಿಯಲ್ಲಿ ನಮಗೆ ಒದಗಿಸ್ಕೊಟ್ಟಿದ್ದಾರೆ. ಇಷ್ಟೆಲ್ಲ ವ್ಯವಸ್ಥೆಯನ್ನು ಒದಗಿಸ್ಕೊಡೋದಕ್ಕೆ ಮುಖ್ಯ ಕಾರಣಕರ್ತರು ಯಾರಪ್ಪ ಅಂದರೆ ನಮ್ಮ ಡಾಕ್ಟರ್ MC Sudhakar sir ಅವರು, ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ ಇಷ್ಟೆಲ್ಲ ನಮಗೆ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ನಮ್ಮ ಒಂದು ಶಾಲೆಗೆ ಇಷ್ಟು ಸೌಕರ್ಯವನ್ನು ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಶಾಲಾ ವತಿಯಿಂದ ಮತ್ತು ನಮ್ಮ ಸಿಬ್ಬಂದಿ ವತಿಯಿಂದ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಮ್ಮ ಶಾಲೆ ನಮ್ಮ ಪ್ರಪಂಚ, ನೂತನ ಸರ್ಕಾರಿ ಪ್ರೌಢಶಾಲೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ನನ್ನ ಹೆಸರು ರೂಪೇಶ್ HG. ಇಲ್ಲಿ ನಾನು ಈ ಒಂದು ಶಾಲೆಯಲ್ಲಿ ಗಣಿತ ಮತ್ತು ಭೌತವಿಜ್ಞಾನ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಒಂದು ಶಾಲೆಗೆ ನಮ್ಮ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ MC Sudhakar sir ಅವರು ಟ್ರಿನಿಟಿ ಫೌಂಡೇಶನ್ ಕೇರ್ ವತಿಯಿಂದ ನಮ್ಮ ಶಾಲೆಗೆ ಒಂದು ಕಂಪ್ಯೂಟರ್ ಸ್ಮಾರ್ಟ್ ಕ್ಲಾಸ್ ಸೌಲಭ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಇದರಿಂದ ನಮಗೆ ತರಗತಿ ಬೋಧನೆ ಮಾಡುವುದಕ್ಕಿಂತ ಹೆಚ್ಚಾಗಿ ತರಗತಿ ಬೋಧನೆ ಆದ ನಂತರ ಮಕ್ಕಳಿಗೆ ಕ್ಲಿಷ್ಟಕರವಾದಂತಹ ಕೆಲವೊಂದು ವಿಷಯಗಳನ್ನು ಈ ಸ್ಮಾರ್ಟ್ ಕ್ಲಾಸ್ ಸೌಲಭ್ಯದಿಂದಾಗಿ ಅವರಿಗೆ ನಾವು ಉತ್ತಮವಾಗಿ ವಿವರಿಸಲಿಕ್ಕೆ ಇತ್ಯಾದಿಗಳನ್ನು ನಮಗೆ ಬಹಳಷ್ಟು ಅನುಕೂಲ ಆಗ್ತಾಯಿದೆ. ಈ ಒಂದು ಸೌಲಭ್ಯವನ್ನು ಒದಗಿಸಿಕೊಟ್ಟಂತಹ ನಮ್ಮ ಗೌರವಾನ್ವಿತ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ MC Sudhakar sir ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಮಸ್ಕಾರ, ನನ್ನ ಹೆಸರು GM Manjunath. ನಮ್ಮ ಶಾಲೆ ನಮ್ಮ ಪ್ರಪಂಚ, ನೂತನ ಸರ್ಕಾರಿ ಪ್ರೌಢಶಾಲೆ, ವೆಂಕಟಗಿರಿ ಕೋಟೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ಶಾಲೆಯಲ್ಲಿ ನಾನು ಮುಖ್ಯ ಶಿಕ್ಷಕನಾಗಿ ಕರ್ತವ್ಯ ಒಂದು 5 ವರ್ಷಗಳಿಂದ ನಿರ್ವಹಿಸುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಸುಮಾರು 80-85 ಹಳ್ಳಿಗಳಿಂದ ಮತ್ತು ನಗರದಿಂದ ಬಹಳಷ್ಟು ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಈ ಶಾಲೆಯಲ್ಲಿ ಉನ್ನತವಾಗಿರ್ತಕ್ಕಂತಹ ಚೆನ್ನಾಗಿರುವ ಒಂದು ಶಿಕ್ಷಣ ನೀಡಬೇಕೆಂಬುದು ನಮ್ಮ ಆದ್ಯವಾಗಿರ್ತಕ್ಕಂತಹ ಗುರಿ ಮತ್ತು ಮಕ್ಕಳನ್ನು ಶಿಸ್ತಿನಿಂದ ನಡೆಸಿಕೊಂಡು ಹೋಗಬೇಕು ಅಂತ. ಇದಕ್ಕೆ ಪೂರಕವಾಗಿರ್ತಕ್ಕಂತಹ ರೀತಿಯಲ್ಲಿ ನಮ್ಮ ಶಾಲೆಯಲ್ಲಿ ಒಂದು ಒಳ್ಳೆ ಸೈನ್ಸ್ ಲ್ಯಾಬ್, ಎಕ್ವಿಪ್ಡ್ ಆಗಿರ್ತಕ್ಕಂಥ ಸೈನ್ಸ್ ಲ್ಯಾಬ್ ಇದೆ, ಸ್ಟೆಮ್ ಲ್ಯಾಬ್ ಇದೆ, ಕಂಪ್ಯೂಟರ್ ಲ್ಯಾಬ್ ಇದೆ. ಲರ್ನಿಂಗಿಗೆ ಪ್ರೋಸೆಸ್ ಇರ್ತಕ್ಕಂತಹ ಟ್ರಿನಿಟಿ ಕೇರ್ ಫೌಂಡೇಶನ್ ಅವರ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ ಇದೆ. ಮತ್ತು ನಮ್ಮ ರೋಟರಿ ಸಂಸ್ಥೆ ಅವರಿಂದ ಸುಮಾರು ಟಿವಿಗಳು ನಮ್ಮಲ್ಲಿ ಇವೆ. ಇವನ್ನೆಲ್ಲ ಬಳಸಿಕೊಂಡು ನಮ್ಮ ಶಿಕ್ಷಕರಾಗಿರ್ತಕ್ಕಂಥವರು ವಿದ್ಯಾರ್ಥಿಗಳಲ್ಲಿ ಒಂದು ಉನ್ನತವಾಗಿರ್ತಕ್ಕಂತಹ ಕಲಿಕೆಯ ಆಸಕ್ತಿಯನ್ನ ಮೂಡಿಸುತ್ತಿದ್ದಾರೆ. ಒಳ್ಳೆಯ ಫಲಿತಾಂಶದೊಂದಿಗೆ, ಒಳ್ಳೆಯ ಶಿಸ್ತಿನೊಂದಿಗೆ ನಮ್ಮ ಶಾಲೆ ದಿನೇ ದಿನೇ ಪ್ರವರ್ಧಮಾನಕ್ಕೆ ಬರುತ್ತಿದೆ. ಇದಕ್ಕೆ ಮೂಲ ಕಾರಣವಾಗಿರ್ತಕ್ಕಂತಹ ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಇದು Excellency Doctor MC Sudhakar sir ಅವರ ಪ್ರೋತ್ಸಾಹದಿಂದ ನಮ್ಮ ಶಾಲೆ ಸಂಪೂರ್ಣವಾಗಿರ್ತಕ್ಕಂತಹ ಒಂದು ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ ಆಗಲಿ ಅಂತ ಹೇಳ್ತಾ, ಈಗಿರ್ತಕ್ಕಂತಹ ಒಂದು ವ್ಯವಸ್ಥೆಯಿಂದ ನಮ್ಮ ಮಕ್ಕಳು, ನಮ್ಮ ಗುರುಗಳು, ನಮ್ಮ ಎಲ್ಲ ಒಂದು ಪೋಷಕ ವರ್ಗದವರು ಬಹಳ ಸಂತುಷ್ಟರಾಗಿದ್ದಾರೆ. ಇವರೆಲ್ಲರ ಪರವಾಗಿ ನಾನು ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಶಾಲೆ ನಮ್ಮ ಪ್ರಪಂಚ. ಜೈ ಹಿಂದ್.
ನನ್ನ ಹೆಸರು ವಿ ಉಮಾದೇವಿ. ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಚಿಂತಾಮಣಿ ತಾಲೂಕಿನಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದೇನೆ. ಚಿಂತಾಮಣಿ ತಾಲೂಕಿನಲ್ಲಿ 24 ಸರ್ಕಾರಿ ಪ್ರೌಢಶಾಲೆಗಳಿವೆ. ಗ್ರಾಮಾಂತರ ಪ್ರದೇಶದಲ್ಲಿ 20 ಸರ್ಕಾರಿ ಪ್ರೌಢಶಾಲೆಗಳು ಹಾಗೂ ನಗರ ವ್ಯಾಪ್ತಿಯಲ್ಲಿ 4 ಸರ್ಕಾರಿ ಪ್ರೌಢಶಾಲೆಗಳಿವೆ. ಕರ್ನಾಟಕ ಸರ್ಕಾರದ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಆದ ಡಾಕ್ಟರ್ MC Sudhakar sir ಅವರ ನಿರ್ದೇಶನದಂತೆ ಚಿಂತಾಮಣಿ ತಾಲೂಕು ಪಂಚಾಯಿತಿಯ 2023-24ನೇ ಸಾಲಿನ ಅನಿರ್ಬಂಧಿತ ಅನುದಾನದಿಂದ ತಾಲೂಕಿನ ಗ್ರಾಮಾಂತರ ಪ್ರದೇಶದ 19 ಸರ್ಕಾರಿ ಪ್ರೌಢಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಸೌಲಭ್ಯವನ್ನು ಒದಗಿಸಲಾಗಿದೆ. ಮುಂದುವರೆದು ಜಿಲ್ಲಾ ಪಂಚಾಯಿತಿಯ ಅನುದಾನದಿಂದ ತಾಲೂಕಿನಲ್ಲಿ ಹೆಚ್ಚು ದಾಖಲಾತಿಯನ್ನು ಹೊಂದಿರುವಂತಹ 2 ಹಿರಿಯ ಪ್ರಾಥಮಿಕ ಶಾಲೆಗಳಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂತೆಕಲ್ಲಳ್ಳಿ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುರುಗಮಲ್ಲ, ಈ ಎರಡೂ ಶಾಲೆಗಳಿಗೂ ಸುಮಾರು 12 ಲಕ್ಷ ಅನುದಾನದಲ್ಲಿ ಸ್ಮಾರ್ಟ್ ಕ್ಲಾಸ್ ಸೌಲಭ್ಯವನ್ನು ಒದಗಿಸಲಾಗಿದೆ. 2024-25ನೇ ಸಾಲಿನಲ್ಲಿ ನಗರ ಪ್ರದೇಶದ ಉಳಿದ 3 ಸರ್ಕಾರಿ ಪ್ರೌಢಶಾಲೆಗಳು ಹಾಗೂ 6 ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಿಗೆ ಸ್ಮಾರ್ಟ್ ಕ್ಲಾಸ್ ಸೌಲಭ್ಯವನ್ನು ಒದಗಿಸುವಂತೆ ಒಂದು ಯೋಜನೆಯನ್ನು ರೂಪಿಸಲಾಗಿದೆ. ಈ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆಯಿಂದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಉತ್ತಮವಾಗಿದೆ. ಮಕ್ಕಳ ಕಲಿಕೆಗೆ ಪೂರಕವಾಗಿ ಬಹಳಷ್ಟು ಮಕ್ಕಳು ಉತ್ಸಾಹದಿಂದ ಕಲಿಕೆಯಲ್ಲಿ ತೊಡಗಿದ್ದಾರೆ. ಕಳೆದ ಸಾಲಿನಲ್ಲಿ ನಮ್ಮ ತಾಲೂಕಿನ SSLC ಫಲಿತಾಂಶ 83%ರಷ್ಟಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿ ತಾಲೂಕು ಪ್ರಥಮ ಸ್ಥಾನವನ್ನು ಪಡೆದಿದೆ. ಈ ನಿಟ್ಟಿನಲ್ಲಿ ನಮಗೆ ಸ್ಮಾರ್ಟ್ ಕ್ಲಾಸ್ ಸೌಲಭ್ಯವನ್ನು ಒದಗಿಸಿರುವುದು ನಮ್ಮ ಫಲಿತಾಂಶವನ್ನು ಉತ್ತಮಪಡಿಸಲು ಬಹಳ ಪೂರಕವಾಗಿದೆ. ಶಿಕ್ಷಕರು ಸಹ ಬಹಳ ಉತ್ಸಾಹದಿಂದ ಡಿಜಿಟಲ್ ಸೌಲಭ್ಯವನ್ನು ಬಳಸಿಕೊಂಡು ತಂತ್ರಜ್ಞಾನ ಆಧಾರಿತ ಕಲಿಕೆಯಲ್ಲಿ ತೊಡಗಿದ್ದಾರೆ. ಮಕ್ಕಳು ಸಹ ಕಲಿಕೆಯಲ್ಲಿ ಉತ್ತಮವಾಗಿದ್ದು, ಕಾಂಕ್ರೀಟ್ ಇರುವಂತಹ ಸುಮಾರು ಸಿಲೆಬಸ್ಸನ್ನು, ಬಹಳ ಅಬ್ಸ್ಟ್ರಾಕ್ಟ್ ಇರುವಂಥ ಸಿಲೆಬಸ್ಸನ್ನು ಕಾಂಕ್ರೀಟಾಗಿ ಮಕ್ಕಳು ಬಹಳ ಈಸಿಯಾಗಿ ಕಲಿತಾ ಇದ್ದಾರೆ. ಶಿಕ್ಷಕರಿಂದಲೂ ಸಹ ಬಹಳ ಉತ್ತಮ ಪ್ರಶಂಸೆ ಬಂದಿದೆ. ಈ ಸ್ಮಾರ್ಟ್ ಕ್ಲಾಸ್ ಸೌಲಭ್ಯವನ್ನು ಪ್ರಪ್ರಥಮ ಬಾರಿಗೆ ನಮ್ಮ ಚಿಂತಾಮಣಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಅನುಷ್ಠಾನಗೊಳಿಸಿರುವ ಹೆಗ್ಗಳಿಕೆಯು ನಮ್ಮ ಕ್ಷೇತ್ರದ ಶಾಸಕರದೇ ಆಗಿದೆ. ಇದಕ್ಕಾಗಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ಹಾಗೂ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಶಿಕ್ಷಣ ಇಲಾಖೆಯು ಬಹಳಷ್ಟು ಅಭಾರಿಯಾಗಿದೆ ಮತ್ತು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಧನ್ಯವಾದಗಳು.